ಮಂಗಗಳು ತಂದ ಫಜೀತಿಯಿಂದ ವಿದ್ಯಾರ್ಥಿನಿ ಸಾವನ್ನಪ್ಪಿರುವ ಘಟನೆ ಬಿಹಾರದಲ್ಲಿ ನಡೆದಿದೆ. ಕೋತಿ ಚೇಷ್ಟೆ ಅಂತ ಅಷ್ಟಿಲ್ಲದೆ ಹೇಳ್ತಾರ? ಮಂಗಗಳ ಫಜೀತಿಯಿಂದ ಅದೆಷ್ಟೋ ಅವಾಂತರಗಳು ಸೃಷ್ಟಿಯಾಗಿದೆ. ರಸ್ತೆ ಹೋಕರ ಮೇಲೆ ಅಟ್ಯಾಕ್ ಮಾಡೋದು, ಮನೆಗಳಿಗೆ ನುಗ್ಗಿ ವಸ್ತುಗಳನ್ನು ಚಲಾಪಿಲಿ ಮಾಡೋದು, ನೀರನ್ನು ಟ್ಯಾಪನ್ನು ಆನ್ ಮಾಡಿ ನೀರು ಪೋಲ್ ಮಾಡೋದು, ಇವೆಲ್ಲ ನಮಗೆ ಗೊತ್ತು. ಆದರೆ ನಂಬಲು ಅಸಾಧ್ಯವನ್ನೋ ರೀತಿ ವಿಚಿತ್ರ ಹಾಗೆ ಆಶ್ಚರ್ಯವಾದ ಒಂದು ಘಟನೆ ಕೋತಿಗಳ ಫಜೀತಿಯಿಂದ ನಡೆದಿದೆ. ಕೋತಿಗಳ ಫಜೀತಿಗೆ ವಿದ್ಯಾರ್ಥಿನಿಯೊಬ್ಬಳ ಸಾವು ನಡೆದಿದೆ. ಬಿಹಾರದಲ್ಲಿ SSLC exams ಇನ್ನೇನು ಹತ್ರದಲ್ಲಿರೋದ್ರಿಂದ ಟೆರಸ್ ಮೇಲೆ ಒಬ್ಬ ವಿದ್ಯಾರ್ಥಿನಿ ಓದ್ಕೊಳ್ಳೋಕೆ ಅಂತ ಹೋಗಿರ್ತಾಳೆ. ಸೊ ಏಕಾಏಕಿ ಮಂಗಗಳ ಗುಂಪು ಆಕೆಯ ಮೇಲೆ ಅಟ್ಯಾಕ್ ಮಾಡುತ್ತೆ. ಆಗ ಭಯಭೀತಳಾದ ಆ ಹುಡುಗಿ ಸ್ಟೇರ್ ಕೇಸ್ ಕಡೆಗೆ ಓಡೋಕೆ ಹೋಗ್ತಾಳೆ. ಆದರೂ ಕೂಡ ಸ್ಟೇರ್ ಕೇಸ್ ಕಡೆಗೆ ಓಡೋಕೆ ಬಿಡದೆ ಕೋತಿಗಳು ಅಟ್ಯಾಕ್ ಮಾಡಿದ್ದು ಮೇಲಿಂದ, ಅಂದರೆ ಟೆರಸ್ ಮೇಲಿಂದ ನೂಕಿವೆ. ಸೊ ಮೇಲಿಂದ ಬಿದ್ದ ವಿದ್ಯಾರ್ಥಿನಿ ಗಂಭೀರವಾಗಿ ಗಾಯಗಳಾಗಿದ್ದು ಸ್ಥಳೀಯ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ವಿದ್ಯಾರ್ಥಿನಿ ಮೃತಪಟ್ಟಿದ್ದಾಳೆ. ಯು ಟೈಮ್ಸ್ನಲ್ಲಿ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಫೇಸ್ಬುಕ್ ಹಾಗೂ ಯೂಟ್ಯೂಬನ್ನು ವೀಕ್ಷಿಸಿ.